ಪರ್ಸನಲ್ ನಿಮ್ಮ ರಿಲೇಶನ್ಶಿಪ್ ಅನ್ನೋ ಒಂದು ಬುತ್ತಿ ಇದೆಯಲ್ಲ ಎಲ್ಲರ ಕೈಯಲ್ಲಿ, ಸೂಟ್ ಕೇಸು ಅದೋ ಇದೋ ಏನೋ ಇದೆ, ದಯವಿಟ್ಟು ಅದರೊಳಗೆ ಹಾಕಿಡಿ.
ಮಂಜಪ್ಪ ಕಾಕ ಅವರು ಇಷ್ಟು ದಿನ ಆಡ್ಕೊಂಡ್ ಬಂದಿದ್ದ ಗ್ರೇ ಏರಿಯಾ, ನಾವು ಅಪರೂಪಕ್ಕೆ ಒಂದಿನ ಗ್ರೇ ಏರಿಯಾ ಹುಡುಕಿಟ್ಟಿದ್ವಿ ರೀ, ಅದನ್ನ ಕೆಡಿಸಿ ಇಟ್ಟಿರ್ತಾರೆ. ಅದಕ್ಕೆ ನಾನು ಅವರಿಗೆ ಕಳಸ ಕೊಡಕ್ಕೆ ಇಷ್ಟಪಡ್ತೀನಿ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಳೆದ ವಾರ ಸೂಟು ಬೂಟು ತೊಟ್ಟು ವಾರದ ಪಂಚಾಯಿತಿಯಲ್ಲಿ ಮಿಂಚಿದ ಹನುಮಂತು ಈ ವಾರ ಲುಂಗಿ ಶರ್ಟ್ ತೊಟ್ಟು ತಮ್ಮ ಕಾಮನ್ ಸ್ಟೈಲ್ಗೆ ಮರಳಿದ್ದಾರೆ. ಮತ್ತೊಂದ್ ಕಡೆ ಕಿಚ್ಚಾ ಸುದೀಪ್ ಅವರು ಶನಿವಾರದ ಪಂಚಾಯಿತಿಯಲ್ಲಿ ಸಂಬಂಧಗಳಲ್ಲಿ ಬಂದಿಯಾಗಿ ವಾರದ ಆಟವನ್ನ ಹಾಳು ಮಾಡಿದವರಿಗೆ ಶಾಸ್ತಿ ಮಾಡಿದ್ರೆ ವಿನಃ ಹನುಮಂತನಿಗೆ ನ್ಯಾಯ ಕೊಡಿಸುವ ಪ್ರಯತ್ನ ಮಾಡಲಿಲ್ಲ. ಮಂಜು ಹನುಮಂತನಿಗೆ ಮೆಟ್ಟು ತಗೊಂಡು ಹೊಡಿತೀನಿ ಅಂದಿದ್ದು, ಹಾಗೆ ಬೇರೆಯವರಿಗೆ ಮುಖ ಕಿತ್ತೋಗಂಗ್ ಹೊಡಿತೀನಿ ಅಂದಿದ್ದು, ಹಾಗೆ ಶಿಶಿರ್ನ ಎತ್ತಿ ಬಿಸಾಕಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು ಅಷ್ಟೇ ಯಾಕ್ರಿ, ಮತ್ತೊಂದ್ ಕಡೆ ಇಲ್ಲಿ ರಜತ್ ಬುರುಡೆಗಳನ್ನ ಹೊಡಿತೀನಿ ಅಂದಿದ್ದು, ಇದೆಲ್ಲವೂ ಕೂಡ ಚಿಕ್ಕ ಪುಟ್ಟ ವಿಷಯವಾಯ್ತು ಅಂತ ಹಂಗೆ ಬಿಟ್ಬಿಟ್ರ? ಹಾಗಾಗಿ ಇವುಗಳ ಬಗ್ಗೆ ತುಟಿ ಪಿಟಿಕ್ ಅನ್ನದೆ ಸುಮ್ಮನಾಗ್ಬಿಟ್ರ? ಪಂಚಾಯಿತಿಯಲ್ಲಿ ಮೆಟ್ಟು ತಗೊಂಡ್ ಹೊಡಿತೀನಿ ಅಂದಿರುವ ಮಂಜನಿಗೆ ಗ್ರಹಚಾರ ಬಿಡಿಸಿ ಬುದ್ಧಿ ಕಲಿಸ್ತಾರೆ ಸುದೀಪ್ ಅವರು ಅಂತ ಹೇಳಿ ವೀಕ್ಷಕರು ತಾಳ್ಮೆಯಿಂದ ಕಾದು ಕುಳಿತಿದ್ರು. ಆದ್ರೆ ಅವರ ತಾಳ್ಮೆಗೆ ಗೌರವ ಸಿಗ್ಲಿಲ್ಲ. ಈ ಮಾತುಗಳನ್ನ ಆಡಿದ ವ್ಯಕ್ತಿಗೆ ಶಿಕ್ಷೆ ಕೊಡೋದಿರಲಿ, ಈ ಟಾಪಿಕ್ ಬಗ್ಗೆ ತುಟಿ ಪಿಟಿಕ್ ಅನ್ನದೆ ಈ ವಿಚಾರ ಪಂಚಾಯಿತಿಯಲ್ಲಿ ಸದ್ದು ಮಾಡ್ದಂಗೆ ನೋಡಿಕೊಂಡಿದ್ದು ಯಾಕೆ? ಹಾಗಾದ್ರೆ ಇಲ್ಲಿ ಮಂಜುನ ಕಾಪಾಡ್ತಿದ್ದಾರಾ ಅಥವಾ ಹೇಗಾದ್ರೂ ಮಾತಾಡ್ಕೊಂಡು ಇದ್ದು ಬಿಡ್ಲಿ ಅಂತ ಸುಮ್ಮನಾಗ್ಬಿಟ್ಟಿದ್ದಾರಾ bigg boss ಶೋ ನಿರ್ಮಾಪಕರು? ಈ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ ಬನ್ನಿ. ಕಳೆದ ವಾರ ಹನುಮಂತ ಲಮಾಣಿಗೆ ಉಡುಗೊರೆಯ ಹಬ್ಬ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಯಾಕೆ ಅಂತಂದ್ರೆ ಹನುಮಂತ ಲಮಾಣಿ ಅವರ ಬಳಿ ಒಂದಷ್ಟು ಬಟ್ಟೆಗಳು ಮಾತ್ರ ಇರೋ ಕಾರಣಕ್ಕಾಗಿ ಅವರು ಪದೇ ಪದೇ ಬಟ್ಟೆಗಳನ್ನ ಅಂದ್ರೆ ಅದೇ ಬಟ್ಟೆಗಳನ್ನ ಅವರು ಯೂಸ್ ಮಾಡ್ತಿರೋ ಕಾರಣಕ್ಕಾಗಿ ಹನುಮಂತ ಲಮಾಣಿಗೆ ಅವರಿಗೆ ಒಳ ಉಡುಪಾಗಿರ್ಬೋದು ಮತ್ತೆ ಅವರು ಡೈಲಿ ಯೂಸ್ ಮಾಡುವಂತ ಬಟ್ಟೆಗಳನ್ನ ಕಿಚ್ಚ ಸುದೀಪ್ ಅವರು ಉಡುಗೊರೆಯಾಗಿ ಕಳಿಸ್ಕೊಟ್ಟಿದ್ರು. ಸೊ ಹೀಗಾಗಿ ಪ್ರತಿದಿನ ನೀವು ಸ್ನಾನ ಮಾಡಲೇಬೇಕು ಅಂತ ಹೇಳಿ ಆರ್ಡರ್ ಕೂಡ ಮಾಡಿದ್ರು. ತದನಂತರ ಅವ್ರಿಗೆ ಕಿಚ್ಚ ಸುದೀಪ್ ಅವ್ರಿಗೂ ಕೂಡ ಒಂದು ಆಸೆ ಇತ್ತು, ಹನುಮಂತ ಲಮಾಣಿಯವರು ವಾರದ ಕತೆ ಕಿಚ್ಚನ ಪಂಚಾಯಿತಿಯಲ್ಲಿ hanumantha lamani ಸೂಟು ಬೂಟು ಹಾಕಿಕೊಂಡು ಎಲ್ಲರಂತೆ ಅವರು ಕೂಡ ಮಿಂಚಬೇಕು, ಆ ಲುಕ್ನ ನೋಡಬೇಕು ಅಂತ ಹೇಳಿ ಕಿಚ್ಚ ಸುದೀಪ್ ಅವರಿಗೆ ಹಾಗೆ ಒಂದಷ್ಟು ಜನಗಳ ಆಸೆ ಕೂಡ ಆಗಿತ್ತು. ಸೊ ಹೀಗಾಗಿ ಆ ಚೇಂಜ್ ಓವರ್ ತರಬೇಕು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಸ್ವತಃ ತಮ್ಮ ಖರ್ಚಿನಲ್ಲಿ ಅವರಿಗೆ ಸೂಟು ಬೂಟನ್ನ ಕೊಡಿಸಿ ವಾರದ ಕಥೆಯಲ್ಲಿ ಅವರನ್ನ ಮಿಂಚಿಸಿದ್ರು. ಸೊ ಈ ವಾರ ಅವರು ಮತ್ತೆ ತಮ್ಮ ಕಾಮನ್ ಸ್ಟೈಲ್ಗೆ ಮರಳಿದ್ದಾರೆ. ಅಂದ್ರೆ ಇದು hanumantha lamani ಅವ್ರಿಗೆ ಇಷ್ಟ, ಅಲ್ಲಿ ಕಿಚ್ಚ ಸುದೀಪ್ ಅವರು ಇಷ್ಟ ಪಡ್ತಾ ಇದ್ದಾರೆ, ಅವ್ರಿಗೆ ಇಷ್ಟ ಆಗುತ್ತೆ, ಈ ಹೊಸ ಒಂದು ಚೇಂಜ್ ಲುಕ್ ಅನ್ನ ನೋಡಬೇಕು ಅನ್ನೋ ಒಂದು ಆಸೆ ಇದೆ ಅನ್ನೋ ಕಾರಣಕ್ಕಾಗಿ ಕಳೆದ ವಾರ ಯೂಸ್ ಮಾಡಿದ್ರು ಅಷ್ಟೇ. ಈ ವಾರ ಮತ್ತೆ ಯಥಾವತ್ತಾಗಿ ತಮ್ಮ ಬಳಿ ಇರುವಂತಹ ಆ ಬಟ್ಟೆಗಳನ್ನ ಯೂಸ್ ಮಾಡ್ತಾ ಮತ್ತೆ ತಮ್ಮದೇ ಆದಂತ ಒಂದು ಸ್ಟೈಲ್ ಇದೆ, ಆ ಲುಕ್ ಇದೆ ಅಲ್ಲ, ಆ ಲುಕ್ ನಲ್ಲೇ ಈ ವಾರ ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ. Then ಇನ್ನೊಂದು ಕಡೆ ಈ ವಾರದ ಪಂಚಾಯಿತಿಯಲ್ಲಿ ಮೆಟ್ಟು ತಗೊಂಡು ಹೊಡಿತೀನಿ ಅಂತ ಹೇಳಿ ಹನುಮಂತ ಲಮಾಣಿಗೆ ಮಂಜು ಅವರು ಹೇಳಿದ್ರಲ್ಲ, ಈ ವಿಷಯ ಹೈಲೈಟ್ ಆಗುತ್ತೆ.
ಇದನ್ನ ಈ ಒಂದು ವಿಚಾರವನ್ನ ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ಈ ವಾರ ಮಂಜು ಅವರಿಗೆ ಬೆಂಡೆತ್ತುತ್ತಾರೆ, ಬುದ್ಧಿ ಹೇಳ್ತಾರೆ, ಬುದ್ಧಿ ಕಲಿಸ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ವೀಕ್ಷಕರು ಕಾದು ಕುಳಿತಿದ್ರು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಯಾಕೆ ಅಂತ ಅಂದ್ರೆ ಸಂಬಂಧಗಳಲ್ಲಿ ಬಂದಿಯಾಗಿರುವಂತಹ ಮಂಜು ಮತ್ತೆ ಮೋಕ್ಷಿತ ಈ ಇಡೀ ವಾರದ ಆಟಗಳನ್ನ ಹಾಳು ಮಾಡಿಬಿಟ್ಟು ಬೇರೆ ಸ್ಪರ್ಧಿಗಳ ಶ್ರಮಕ್ಕೆ ಅವರು ನ್ಯಾಯವನ್ನ ಒದಗಿಸ್ಲಿಲ್ಲ, ಮತ್ತೆ ಬೇರೆಯವರ ಆಟಕ್ಕೆ ಅವರು ಅನ್ಯಾಯ ಮಾಡಿರೋ ಕಾರಣಕ್ಕಾಗಿ ಕಿಚ್ಚ ಸುದೀಪ್ ಅವರು ಮೋಕ್ಷಿತಾಗೆ ಮತ್ತೆ ಮಂಜು ಅವರಿಗೆ ಬೆವರಳಿಸಿದ್ರು. ಮತ್ತೆ ನಿಮಗೆ ಬಂದು ಮನೆ ಒಳಗಡೆ ಬಂದು ನೀವು ಸಂಬಂಧಗಳನ್ನ ಕಟ್ಕೊಳ್ಳಿ ಅಂತ ಹೇಳ್ದವ್ರು ಯಾರು? ಸಂಬಂಧಗಳಲ್ಲಿ ಬಂಧಿಯಾಗಿ ಈ ರೀತಿಯಾಗಿ ಮೋಸ ಮಾಡಿಬಿಟ್ರು ಅಂತ ಹೇಳಿ ನಿಮಗೆ ಹತ್ಕೊಂಡು ಕೂರಿ ಅಂತ ಹೇಳಿ ಯಾರು ಹೇಳಿದ್ರು ಅಂತ ಹೇಳಿ ಸುದೀಪ್ ಅವರು ಈ ವಿಚಾರವನ್ನ ಬೆಂಡೆತ್ತಿದ್ರು ಮತ್ತೆ ಸರಿಯಾಗಿ ಶಾಸ್ತಿ ಮಾಡಿದ್ರು. ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ತಪ್ಪಿಲ್ಲ. ಆದ್ರೆ ಇಲ್ಲಿ ರಜತ್ ಅವರು ಬುರುಡೆಗಳನ್ನ ಹೊಡಿತೀನಿ ಅಂತ ಅಂದಿದ್ರು, ಶಿಶಿರ್ ಅವರನ್ನ ಮಂಜು ಮೇಲಿಂದ ಎತ್ತಿ ಬಿಸಾಕಿದ್ರು, ಮತ್ತೊಂದ್ ಕಡೆ ಹನುಮಂತನಿಗೆ ಮಂಜು ಅವರು ಮೆಟ್ಟು ತಗೊಂಡು ಹೊಡಿತೀನಿ ಅಂತ ಅಂದಿದ್ರು. ಈ ಯಾವ ವಿಚಾರವೂ ಕೂಡ ಕಿಚ್ಚನ ಪಂಚಾಯ್ತಿ ಅಂದ್ರೆ ಶನಿವಾರದ ಪಂಚಾಯ್ತಿಯಲ್ಲಿ ಹೈಲೈಟ್ ಆಗ್ಲಿಲ್ಲ, ಸದ್ದು ಮಾಡ್ಲಿಲ್ಲ, ಅಟ್ಲೀಸ್ಟ್ ತುಟಿ ಪಿಟಿಕಂಡ್ಲಿಲ್ಲ. ಅಥವಾ ಯಾವೊಬ್ಬ ಸ್ಪರ್ಧಿಗಳು ನನಗೆ ಈ ರೀತಿಯಾದಂಥ ಅನ್ಯಾಯ ಆಯ್ತು ಅನ್ನೋದನ್ನ ಹೇಳ್ಕೊಳ್ಳೂ ಇಲ್ಲ. ಜೊತೆಗೆ ಇಲ್ಲಿ ಶಿಶಿರ್ ಅವರು ಮಾತ್ರ ಒಂದ್ ಮಾತನ್ನ ಹೇಳ್ತಾರೆ, ಅಂದ್ರೆ ಇಲ್ಲಿ ಒಂದು ರೌಂಡ್ ಇರುತ್ತೆ, ಯಾರಿಗೆ ಕಳಪೆ ಯಾರಿಗೆ ಉತ್ತಮ ಅನ್ನೋ ಒಂದು ವಿಚಾರದಲ್ಲಿ ಶಿಶಿರ್ ಅವರು ನನ್ನ ಮೇಲೆ ಇವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು, ನನ್ನನ್ನ ಎತ್ತಿ ಬಿಸಾಕ್ಬಿಟ್ಟಿದ್ರು ಆ ಒಂದು ಟಾಸ್ಕ್ ನಲ್ಲಿ, ಸೊ ಹೀಗಾಗಿ ಇವರಿಗೆ ನಾನು ಕಳಪೆ ಕೊಡ್ತೀನಿ ಅಂತ ಹೇಳಿದ್ರು. ಆಗ ಕಿಚ್ಚ ಸುದೀಪ್ ಅವರು ಏನಾದ್ರೂ ಮಾತಾಡ್ತಾರೆ ಅಂತ ಹೇಳಿ ಎಲ್ಲರೂ ಅಲರ್ಟ್ ಆಗಿ ಕೇಳಿಸ್ಕೊಳ್ತಾ ಇದ್ರು. ಆದ್ರೆ ಕಿಚ್ಚ ಸುದೀಪ್ ಅವರು ಅದ್ರ ಬಗ್ಗೆ ಏನು ಮಾತಾಡ್ಲಿಲ್ಲ, ಹಾಗೆ ಬಿಟ್ಬಿಟ್ರು. Then ಇಲ್ಲಿ hanumantha lamani ಅವರು ಕೂಡ ಕಳಪೆಯನ್ನ ಕೊಡ್ತಾರೆ, ಯಾರು ಮಂಜು ಅವರಿಗೆ ಕಳಪೆಯನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ hanumantha lamani ಆದ್ರೂ ತಮಗೆ ಮೆಟ್ಟ ತಗೊಂಡು ಹೊಡಿತೀನಿ ಅಂದಿರುವಂತಹ ವಿಚಾರವನ್ನ ಹೇಳ್ತಾರಾ, ಬಾಯ್ಬಿಡ್ತಾರಾ ಅಂತ ಹೇಳಿ ವೀಕ್ಷಕರು ಕಾದು ಕುಳಿತಿದ್ರು. ಆಗ್ಲೂ ಕೂಡ hanumantha lamani ಹೇಳಲೇ ಇಲ್ಲ. ಹೇಳಿದ್ದೇನು ಅಂತಂದ್ರೆ ಅವರು ಗ್ರೇ ಏರಿಯಾ ಪಾಯಿಂಟ್ ಅನ್ನ ಹೇಳಿದ್ರು. ಅವರು ಏನು ಆ ಮಣ್ಣಿನ ಡಿಸೈನ್ ಅನ್ನ ಮಾಡಿರ್ತಾರೆ, ಸೊ ಅದ್ರ ಬಗ್ಗೆ ಇವರು ಅವಾಯ್ಡ್ ಮಾಡಿರ್ತಾರಲ್ಲ ಮಂಜು ಅವರು, ಆ ಒಂದು ಕಾರಣವನ್ನ ಕೊಟ್ಟು ಅವ್ರಿಗೆ ಕಳಪೆಯನ್ನ ಕೊಡ್ತಾರೆ. ಆದ್ರೆ ಇಲ್ಲಿ ತಮಗೆ ಆದಂತ ಅನ್ಯಾಯದ ಬಗ್ಗೆ ಅವರು ಮಾತಾಡ್ಲೇ ಇಲ್ಲ. ಸೊ ಹಾಗಾದ್ರೆ ಇಲ್ಲಿ ಹನುಮಂತನೇ ಮಾತಾಡ್ತಾ ಇಲ್ಲ, ನೀವ್ ಯಾಕೆ ಮಾತಾಡಿ ಕಚ್ಚಾಡ್ಕೊಂಡು ಇದನ್ನಾಗೋದು ಅಂತ ಹೇಳಿ bigg boss ಅವರು ಸುಮ್ಮನಾಗ್ಬಿಟ್ರ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ನಾವು ವಿಚಾರ ಮಾಡ್ಬೇಕಾಗತ್ತೆ, bigg boss ಈ ಒಂದು ಅಂದ್ರೆ ಹನುಮಂತ ಲಮಾಣಿಗೆ ಮೆಟ್ಟ ತಗೊಂಡು ಹೊಡಿತೀನಿ ಅಂತ ಹೇಳಿ ಮಂಜು ಅವರು ಹೇಳಿದಾಗ ಅದನ್ನ ಎಲ್ಲಿಯೂ ಕೂಡ bigg boss ಬಹಿರಂಗ ಮಾಡೇ ಇಲ್ಲ, ತೋರಿಸೇ ಇಲ್ಲ. ಸ್ಪರ್ಧಿಗಳು ತಮ್ಮಲ್ಲಿ ನಡೀತಾ ಇದ್ದಂತಹ ಆ ಒಳ ಜಗಳದಲ್ಲಿ ಈ ಒಂದು ವಿಚಾರ ಬಹಿರಂಗ ಆಗ್ಬಿಡತ್ತೆ. ಸೊ ಹೀಗಿರುವಾಗ ನಾವೇನಾದ್ರೂ ಮತ್ತೆ ಆ ವಿಚಾರವನ್ನ ಕೈಗೆತ್ಕೊಂಡು ನಾವು ಮಾತಾಡುವಂತ ಸಂದರ್ಭದಲ್ಲಿ ಇದನ್ನ ಟಿವಿಯಲ್ಲಿ ಯಾಕೆ ತೋರಿಸ್ಲಿಲ್ಲ, ನೀವೇನಕ್ಕೆ ಬಹಿರಂಗ ಮಾಡ್ಲಿಲ್ಲ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ಈ ರೀತಿಯಾಗಿ bigg boss ನಡೀತಾ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ನಿನ್ನೆಯ ವಾರದ ಕಥೆಯಲ್ಲಿ ಸಂಬಂಧಗಳಲ್ಲಿ ಬಂದಿಯಾಗಿ ಇಡೀ ಟಾಸ್ಕ್ ಅನ್ನ ಹಾಳು ಮಾಡಿರುವಂತ ಮಂಜು ಮೋಕ್ಷಿತಾಗೆ ಅವರು ಸರಿಯಾಗಿ ಶಾಸ್ತಿಯನ್ನ ಮಾಡಿದ್ರು. ಅದರ ಜೊತೆಗೆ ಗೋಲ್ಡ್ ಸುರೇಶ್ ಅವರು ತಮ್ಮ ಪಾತ್ರದಿಂದ ಹೊರಗೆ ಬರಲಿಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಅವರು ಅಚ್ಚುಕಟ್ಟಾಗಿ ಆಟವನ್ನ ಆಡಿದ್ರು, ಅವ್ರಿಗೆ ಅಪ್ರಿಶಿಯೇಟ್ ಕೂಡ ಮಾಡಿದ್ರು. ಕೆಲ ಸ್ಪರ್ಧಿಗಳಿಗೆ ಬೈದ್ರು, ಕೆಲ ಸ್ಪರ್ಧಿಗಳಿಗೆ ಅಪ್ರಿಷಿಯೇಟ್ ಮಾಡಿದ್ರು. ಮತ್ತೆ ಇಲ್ಲಿ ಅಪರೂಪಕ್ಕೆ ಕ್ಯಾಪ್ಟನ್ ಆಗಿರುವಂತಹ ಧನರಾಜ್ ಅವರು, ಅಂದ್ರೆ ಅವರೇ ಒಂದು ಮಾತು ಹೇಳ್ತಾರೆ ನೋಡಿ, ತುಂಬಾ ಬೇಜಾರಾಗೋ ವಿಚಾರ ಅದು, ತಿರುಕನ ಕನಸು ನೆನಸಾಯ್ತು ಅನ್ನೋ ಹಾಗೆ ಆಯ್ತು ಸರ್ ನನ್ನ ಬಾಳು, ನಾ ಅನ್ಕೊಂಡಿರ್ಲಿಲ್ಲ ನಾನು ಕ್ಯಾಪ್ಟನ್ ಆಗ್ತೀನಿ ಅಂತ ಹೇಳಿ, ಬಟ್ ಮನೆಯ ಮಂದಿ ಎಲ್ಲರೂ ಸೇರಿ ನನ್ನನ್ನು ಕ್ಯಾಪ್ಟನ್ ಮಾಡಿಬಿಟ್ರು ಅಂತ ಹೇಳಿ ಅವರು ತುಂಬಾ ಖುಷಿಯಿಂದ ಆ ವಿಚಾರವನ್ನು ಹೇಳ್ಕೊಂತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಧನರಾಜನನ್ನ ಕ್ಯಾಪ್ಟನ್ ಮಾಡಿರ್ತಾರಲ್ಲ, ಅವರೆಲ್ಲರಿಗೂ ಕೂಡ ಒಂದು ಪಾಠವನ್ನ ಹೇಳ್ತಾರೆ, ನಿಮ್ಮ ಸ್ಕ್ರಿಪ್ಟ್ ಚೆನ್ನಾಗಿರಲಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಎತ್ಕೊಂಡ್ರೆ ವಿನಃ, ಆದ್ರೆ ಇಲ್ಲಿ ಹನುಮಂತನಿಗೆ ಮೆಟ್ಟ ತಗೊಂಡು ಹೊಡಿತೀನಿ ಅನ್ನೋ ವಿಚಾರ ಮಾತ್ರ ಎಲ್ಲೂ ಕೂಡ ಬಹಿರಂಗ ಆಗ್ಲಿಲ್ಲ. ಅಂದ್ರೆ ಇಲ್ಲಿ bigg boss ಅದನ್ನ ನಾವೇ ಬಹಿರಂಗ ಮಾಡಿಲ್ಲ, ಇನ್ನು ಈ ಪಂಚಾಯಿತಿಯಲ್ಲಿ ನಾವು ಅದ್ರ ಬಗ್ಗೆ ಮಾತಾಡ್ಬಿಟ್ರೆ ಇಲ್ಲಿ ನಾವು ಸಿಕ್ಕಾಕೊಂಡ್ ಬಿಡ್ತೀವಿ ಅಂತ ಹೇಳಿ bigg boss ಆ ವಿಚಾರವನ್ನ ಸಮಾಧಿ ಮಾಡ್ಬಿಡ್ತಾ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಕಡೆ ಇಲ್ಲಿ hanumantha lamaniಗೆ ಏನಾದ್ರೂ ಹೇಳ್ಕೊಟ್ರಾ, ನೀವು ಆ ವಿಚಾರವನ್ನ ಪಂಚಾಯಿತಿಯಲ್ಲಿ ಎತ್ತೋಂಗೆಲ್ಲ ಮಾತಾಡಬಾರ್ದು ಅಂತ ಹೇಳಿ ಅವ್ರಿಗೇನಾದ್ರೂ ಸುಮ್ಮನೆ ಆಗಿಸ್ಬಿಟ್ರಾ? ಅದ್ರ ಬಗ್ಗೆನೂ ಕೂಡ ನೋ ಐಡಿಯಾ. ಒಟ್ಟಿನಲ್ಲಿ ವಾರದ ಎಪಿಸೋಡ್ನಲ್ಲಿ ಈ ಮೆಟ್ಟು ತಗೊಂಡು ಹೊಡಿತೀನಿ ಅನ್ನೋ ಈ ವಿಚಾರ ಹೈಲೈಟ್ ಆಗಿತ್ತು. ಆದ್ರೆ ವಾರದ ಕಥೆಯಲ್ಲಿ ಮಾತ್ರ ಈ ವಿಚಾರ ಹೈಲೈಟ್ ಆಗದೆ ಸಮಾಧಿ ಆಗಿದ್ದು ಮಾತ್ರ ಇಲ್ಲಿ ಹನುಮಂತನ ಅಭಿಮಾನಿಗಳಿಗೆ ಬೇಸರ ತಂದಿದೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಸೊ ಹಾಗಾದ್ರೆ ನಿಮ್ಮ ಪ್ರಕಾರ ಇನ್ನೂ ಯಾವೆಲ್ಲ ವಿಚಾರಗಳನ್ನ ಕಿಚ್ಚ ಸುದೀಪ್ ಅವರು ಹೈಲೈಟ್ ಮಾಡಬೇಕಾಗಿತ್ತು ಮತ್ತೆ ಅದರ ಬಗ್ಗೆ ಮಾತಾಡಬೇಕಾಗಿತ್ತು? ಅಷ್ಟೇ ಅಲ್ಲ, ಹನುಮಂತನಿಗೆ ಇನ್ನು ಯಾವ ರೀತಿಯಾಗಿ ನ್ಯಾಯ ಒದಗಿಸಬೇಕಾಗಿತ್ತು? ಅಷ್ಟೇ ಅಲ್ಲ, ನಿನ್ನೆ ನಡೆಸಿರುವಂತ ಆ ವಾರದ ಕತೆ ಚೆನ್ನಾಗಿತ್ತಾ, ನಿಮಗೇನ್ ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.